ನಿರ್ಣಾಯಕರ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ತಾಲೂಕು ಮತ್ತು
ಮನ್ನಣೆ ಕೊಟ್ಟು ತಾಲೂಕು ಮತ್ತು ಜಿಲ್ಲೆಯ ಹಿರಿಮೆಗಾಗಿಯೂ
ಜಿಲ್ಲೆಯ ಹಿರಿಮೆಗಾಗಿಯೂ
ಕ್ರೀಡೆಯ ಘನತೆಗಾಗಿಯೂ
ಕ್ರೀಡೆಯ ಘನತೆಗಾಗಿಯೂ
ಕ್ರೀಡಾ ಮನೋಭಾವದಿಂದ
ಕ್ರೀಡಾ ಮನೋಭಾವದಿಂದ
ಭಾಗವಹಿಸುತ್ತೇವೆ ಎಂದು
ಭಾಗವಹಿಸುತ್ತೇವೆ ಎಂದು
Thank you. S, ಈಗ ಉದ್ಘಾಟ ಇದೆ ಉದ್ಘಾಟಕರ ಘೋಷಣೆಯ ಎಸ್ ಘೋಷಣೆಯ ಡಿಕ್ಲೇಷನ್ ಮೇಡ್ ಬೈ ಬಿ ಅವರ ಬಿಲಾಡ್ ಬಿ
ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಹದಿನಾಲ್ಕು ಹದಿನೇಳು ವರ್ಷದೊಳಗಿನ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢ ಶಾಲಾ ಬಾಲಕ ಬಾಲಕಿಯರ ಕ್ರೀಡಾಕೂಟವನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಪ್ಪಾಳೆ ಜೋರಾಗಿ, ಪಟಾಕಿ ಬರಲಿ. ಎಸ್, ಕೇಸರಿ ಬಿಳಿ ಹಸಿರು ನಮ್ಮ ಬಲೂನ್ಸ್ ಅನ್ನ ಹಾರಿ ಬಿಡುವ ಮುಖಾಂತರ ಕ್ರೀಡಾಕೂಟಕ್ಕೆ ಉದ್ಘಾಟನೆ ಕೊಟ್ಟಿದ್ದಾರೆ. ಪಟಾಕಿ ಬರಲಿ. ಮಾಡ್ಕೊಳ್ಳಿ, ಮುಂದೆ ಕಳ್ಸಿ, ಎಲ್ಲಾರ್ನು ಮುಂದೆ ಕಳ್ಸಿ. ರಿಸೀವ್ ಮಾಡ್ಕೊಳ್ಳಿ. ಎಸ್, ರಿಸೀವ್ ಮಾಡ್ಕೊಳ್ಳಿ ಎಲ್ಲ ಸರ್, ಮೇಡಮ್ ರಿಸೀವ್ ಮಾಡ್ಕೊಳ್ಳಿ ಎಲ್ಲ. ಮುಂದೆ ಬನ್ನಿ ಸರ್ ಪ್ಲೀಸ್. ಹಾ, ಎಲ್ಲ ಹಾಕೊಂಡು ನೋಡಿ. ರಾಜ್ಯ ಮಟ್ಟದ ಕಬಡ್ಡಿ ಆಟಗಾರರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಗರು, ಗಗನ ಎಂ, ಹೇಮಂತಿ, ಪುಷ್ಪಾಂಜಲಿ, ಇಂದು ಮತ್ತು ಅನ್ವಿತಾ ಇವರು ಕಬಡ್ಡಿ ಆಟಗಾರರು.
ನಿರ್ಣಾಯಕರ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು
ಮನ್ನಣೆ ಕೊಟ್ಟು ತಾಲೂಕು ಮತ್ತು ಜಿಲ್ಲೆಯ ಹಿರಿಮೆಗಾಗಿಯೂ
ತಾಲೂಕು ಮತ್ತು ಜಿಲ್ಲೆಯ ಹಿರಿಮೆಗಾಗಿಯೂ
ಕ್ರೀಡೆಯ ಘನತೆಗಾಗಿಯೂ
ಕ್ರೀಡೆಯ ಘನತೆಗಾಗಿಯೂ
ಕ್ರೀಡಾ ಮನೋಭಾವದಿಂದ
ಕ್ರೀಡಾ ಮನೋಭಾವದಿಂದ
ಭಾಗವಹಿಸುತ್ತೇವೆ ಎಂದು.
ಭಾಗವಹಿಸುತ್ತೇವೆ ಎಂದು.
ವರ್ಷ ವಯೋಮಿತಿಯೊಳಗಿನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬಾಲಕ ಬಾಲಕಿಯರ ಕ್ರೀಡಾಕೂಟಗಳ ಉದ್ಘಾಟನೆ ಸಮಾರಂಭವನ್ನ ಇವತ್ತು ಏರ್ಪಡಿಸಿದ್ದೀವಿ. ಹೀಗಾಗಿ ಈ ಒಂದು ಸಮಾರಂಭಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಜಿಲ್ಲಾ ಮಟ್ಟದ ಡಿ ಪಿ ಅವರಾದ ಚಂದ್ರಶೇಖರ್ ಅವರೇ ಹಾಗೂ ನಮ್ಮ ತಾಲೂಕು ಮಟ್ಟದ ಡಿ ಪಿ ಆದ ಚೌಡಪ್ಪನವರೇ ಹಾಗೂ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಂಘದ ಪದಾಧಿಕಾರಿಗಳು ಪದಾಧಿಕಾರಿಗಳಾದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಸದಸ್ಯರೇ, ಅವರೇ, ನಾನೀಗ ಹೆಸರು ಹೆಸರು ಹೇಳ್ಬಿಟ್ರೆ ಉದ್ದ ಪಟ್ಟಿ ಆಗತ್ತೆ, ಹೀಗಾಗಿ ಸಾಮೂಹಿಕವಾಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಇವರೆಲ್ಲರೂ ಸಹ ಪರೋಕ್ಷವಾಗಿ ಅಪರೋಕ್ಷವಾಗಿ ಈ ಒಂದು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಎಲ್ಲ ಸಹಕಾರವನ್ನ ಮಾಡಿದ್ದಾರೆ. ಮತ್ತೆ ನೀವು ಇಲ್ಲಿ ಆಗಮಿಸುವಂತ ಎಲ್ಲ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನಮ್ಮ ಎಲ್ಲ ಈ ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸುತ್ತಿರುವ ವಿವಿಧ ಶಾಲೆಗಳಿಂದ ಆಗಮಿಸಿರುವ ಎಲ್ಲ ಮುದ್ದಿನ ಮಕ್ಕಳೇ, ಇವತ್ತು ಗೊತ್ತಿದೆ ನಿಮ್ಗೆ ಸ್ಪೋರ್ಟ್ಸ್ ಕಾರ್ಯಕ್ರಮ ಇದೆ. ಆಕ್ಚುಲಿ ನಮ್ಗೆ We have the Dasara holidays. ಈಗ ನಮಗೆ ಏಯ್ಟೀನ್ತ್ ವರೆಗೂ ಎಕ್ಸ್ಟೆಂಡ್ ಆಗಿದೆ. ನಿಮ್ಮೆಲ್ಲ ಗಮನಕ್ಕೂ ಬಂದಿದೆ ಮಕ್ಕಳಿಗೆ. ಆಕ್ಚುಲಿ ನಮಗೆ ಏಯ್ತ್ಗೆ ಶಾಲೆಗಳು ಓಪನ್ ಆಗ್ಬೇಕಿತ್ತು, but because of the survey, ಯಾವುದು ಈ ಮೀಸಲಾತಿ, ಯಾವುದು ಹಿಂದುಳಿದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸರ್ವೆಗಳು ನಡೆಯುತ್ತಿರೋದ್ರಿಂದ ಎಂಟನೇ ತಾರೀಕಿನಲ್ಲಿ ಪ್ರಾರಂಭವಾಗಬೇಕಿದ್ದ ಶಾಲೆಗಳು ಹದಿನೈದು ಹದಿನೆಂಟಕ್ಕೆ ಮುಂದೂಡಲ್ಪಟ್ಟಿದೆ. ಅದು ನಮ್ಗೆ we had the restriction to organise the taluka level programs. ಯಾಕಂದ್ರೆ ನಮ್ಮ ಚೌಡಪ್ಪನವ್ರು ಹೇಳಿದ್ರು, ನಾಳೆ ತಾ- ಜಿಲ್ಲಾ ಮಟ್ಟದ್ದು ಮತ್ತೆ ರಾಜ್ಯ ಮಟ್ಟದ ಪ್ರೋಗ್ರಾಮ್ಗಳಲ್ಲಿ ಯಾವುದೇ ದಿನಾಂಕಗಳ ಬದಲಾವಣೆ ಇಲ್ಲದೆ ಇರೋದ್ರಿಂದ ನಮ್ಗೆ ಕಡ್ಡಾಯವಾಗಿತ್ತು ಈ ಪ್ರೋಗ್ರಾಮ್ ಅನ್ನ ಮಾಡುವುದು. ಅದರಿಂದ ಈಗ ಪ್ರಥಮ ಬಾರಿಯಾಗಿ ಆ, ನಾವು ಸಹ ಇದರಲ್ಲಿ ಬ್ಯುಸಿ ಆಗ್ಬಿಟ್ಟಿದೀವಿ. ನಮಗೆ ಒಂದು ಶನಿವಾರನೂ ರಜೆ ಇಲ್ಲ, ಭಾನುವಾರನೂ ರಜೆ ಇಲ್ಲ. ದಸರಾ ಹಬ್ಬನು ನಾವು ನಮ್ಮ ಲೈಫ್ ಟರ್ಮ್ ಅಲ್ಲಿ ಇಷ್ಟು ದಿವಸ ನಾವು ಕಳ್ಕೊಂಡ್ ಬಂದ ಒಂದು ಜೀವಿತಾವಧಿಯಲ್ಲಿ ಪ್ರಥಮ ಬಾರಿಯಲ್ಲಿ ನಾವು ದಸರಾವನ್ನ ಮಾಡಿಲ್ಲ ಮನೆಗಳಲ್ಲಿ. ಹೀಗಾಗಿ ಸರ್ವೆ ವರ್ಕ್ ಅಲ್ಲಿ ಎಲ್ಲರೂ ಶಿಕ್ಷಕರು ಸಹ ಇನ್ವಾಲ್ವ್ ಆಗಿದ್ದಾರೆ. ಅಷ್ಟು ಬ್ಯುಸಿ ಆಗಿದ್ದೀವಿ. ಹೀಗಾಗ್ಬಿಟ್ಟು ಬೆಳಿಗ್ಗೆನೂ ಸಹ ಇವತ್ತು ನಮ್ಗೆ ಡಿ ಸಿ ಅವರು ಗೂಗಲ್ ಮೀಟ್ ಇಟ್ಟು ಇಟ್ಟಿದ್ರು. ಒಂಬತ್ತುವರೆಯಿಂದ ಹತ್ತುವರೆವರೆಗೆ ರೆಗ್ಯುಲರ್ ಆಗಿ ಆ, ಇದನ್ನ ಗೂಗಲ್ ಮೀಟ್ ಅನ್ನ ಮಾಡ್ತಾರೆ. ಹಾಗೆ ಸಾಯಂಕಾಲ ಸಹ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ನಿರಂತರವಾಗಿ ಒಂದು ಹದಿನೈದು ದಿವಸದಿಂದ ಡೈಲಿ ಗೂಗಲ್ ಮೀಟ್ ಇರುತ್ತೆ. ಹೀಗಾಗಿ ನನ್ಗೆ ಬೆಳಿಗ್ಗೆ ಬರೋದಕ್ಕೆ ಪಾಪ ಆ, ನನಗೂ ಲೇಟ್ ಆಗ್ಬಿಟ್ಟು, ಹಾಗಾಗಿ ಪಾಪ ನೀವು ಮಕ್ಕಳು ಸಹ ಬಿಸಿಲಲ್ಲಿ ಕಾಯ್ಕೊಂಡಿದ್ದೀರಿ. ಈ ಅದರಿಂದ ನಾನು ಈ ಒಂದು ಸಮಯದಲ್ಲಿ ಹೆಚ್ಚಿನ ಮಾತನ್ನ ಆಡೋಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಬಿಸಿಲು ಏರ್ತಾ ಇದೆ. ಈ ಸ್ಪೋರ್ಟ್ಸ್ ಕಾರ್ಯಕ್ರಮಗಳನ್ನೆಲ್ಲ ನಾವು ಅರ್ಲಿ ಮಾರ್ನಿಂಗ್ ಮಾಡ್ಬೇಕು. ಎಳೆ ಬಿಸಿಲಲ್ಲಿ ಮಾಡ್ಬಿಟ್ರೆ ನಮ್ಮ ಮಕ್ಕಳಿಗೆ ಸ್ವಲ್ಪ ಸುಸ್ತು ಕಡಿಮೆ ಆಗತ್ತೆ. ಅದರಿಂದ ಮಕ್ಕಳೇ, ಪ್ರಥಮ ಬಾರಿಯಾಗಿ ನೀವೆಲ್ಲ ಈಗ ಶಾಲಾ ಮಟ್ಟದಲ್ಲಿ ಭಾಗವಹಿಸ್ಬಿಟ್ಟು ನೀವು ತಾಲೂಕಾ ಮಟ್ಟಕ್ಕೆ ಎಲ್ಲರೂ ಬಂದಿದ್ದೀರಿ. ಹೀಗಾಗಿ ನಿಮ್ಗೆ ನನ್ನ ಒಂದು ಆ, ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Because ಈ ಕಾಂಪಿಟೇಷನ್ಸ್ ಅನ್ನೋದು ಈಗಿನ ಒಂದು ಕಾಲದಲ್ಲಿ it has become rigorous. ತುಂಬಾ ಕಾಂಪಿಟೇಷನ್ಸ್ ಇರುತ್ತೆ ಮಕ್ಕಳಲ್ಲಿ. ನೀವು ಅಷ್ಟೇ ಪರಿಶ್ರಮವನ್ನ ಹಾಕಿರ್ತೀರಿ. ನೀವೇನೀಗ ತಾಲೂಕು ಮಟ್ಟದಲ್ಲಿ ಬಂದಿದ್ದೀರಿ ಅಂತಂದ್ರೆ it's a great achievement. ಹೀಗಾಗ್ಬಿಟ್ಟು ನೀವು ಎಲ್ಲ ಉತ್ಸಾಹದಿಂದ ಈ ತಾಲೂಕು ಮಟ್ಟದ ಪ್ರೋಗ್ರಾಮ್ ನಲ್ಲಿ ಭಾಗವಹಿಸಬೇಕು. ಹೇಗೆ ನಮ್ದು ಕರಿಕ್ಯುಲರ್ ಆಕ್ಟಿವಿಟೀಸ್ ಎಷ್ಟು ಇಂಪಾರ್ಟೆಂಟ್ ಆಗಿದೆಯೋ, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಅದರಿಂದ ನೀವು ಸೋಲು ಗೆಲುವು ಅದು ಸೆಕೆಂಡರಿ, ಬಟ್ ನಿಮ್ಮ ಒಂದು ಪಾರ್ಟಿಸಿಪೇಷನ್ is very important. ನೀವು ಸೋತ್ರೆ ಬೇಜಾರ್ ಮಾಡ್ಕೋಬಾರ್ದು. ಯಾಕಂದ್ರೆ ಸೋಲು ಗೆ- ಗೆಲುವಿಗೆ ದಾರಿ ಅದು. ಸೋಲು ಮೆಟ್ಲನ್ನ ದಾಟಿದಾಗ ನಾವು ಗೆಲ್ತೀವಿ. ಹೀಗಾಗ್ಬಿಟ್ಟು ನೀವು ಪ್ರೈಸು ಬರ್ಲಿಲ್ಲ ಅಂತಂದ್ರೆ ಯಾವ ಮಕ್ಕಳು ಸಹ ಬೇಜಾರಾಗ್ಬಾರ್ದು. Your participation is very important. ಹೀಗಾಗಿ ನೀವೆಲ್ಲರೂ ಭಾಗವಹಿಸ್ತೀರಿ. ನಿಮ್ಗೆಲ್ಲದೂ ಒಳ್ಳೇದಾಗ್ಲಿ. ನಿಮ್ಮ ಯಾವಾಗ ನೀವು there is a sound mind in a sound body ಅಂತೆ. ಸ್ಪೋರ್ಟ್ಸ್ ಯಾಕೆ ಇಂಪಾರ್ಟೆಂಟ್ ಅಂದಾಗ, ನಿಮ್ಮ ದೈಹಿಕ ಸ್ಥಿತಿ ನೀವು ಚೆನ್ನಾಗಿದ್ದಾಗ ಮಾತ್ರ you will be happy. ನಿಮ್ಮ ಸೋಲ್ ಹ್ಯಾಪಿ ಆಗಿರುತ್ತೆ, ನಿಮ್ಮ ಮನಸ್ಸು ಖುಷಿ ಆಗಿರುತ್ತೆ. ಹೀಗಾಗ್ಬಿಟ್ಟು ಸ್ಪೋರ್ಟ್ಸ್ ಅನ್ನೋದು ವೆರಿ ಇಂಪಾರ್ಟೆಂಟ್. ನಾನು ಸ್ಪೋರ್ಟ್ಸ್ ಮನ್. ನಾನು ಸ್ಕೂಲ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ, ತಾಲೂಕಾ ಲೆವೆಲ್ ಅಲ್ಲಿ, ಸ್ಟೇಟ್ ಲೆವೆಲ್ ಸಹ ಭಾಗವಹಿಸಿದ್ದೀನಿ. ಹೀಗಾಗ್ಬಿಟ್ಟು I very interested in sports. ಅದೇ ರೀತಿ ಮಕ್ಕಳು ಸಹ ನೀವು ಭಾಗವಹಿಸಬೇಕು, ನೀವು ಪ್ರಶಸ್ತಿಯನ್ನ ಗೆಲ್ಬೇಕು. ಯಾಕಂದ್ರೆ ಈಗ ರಿಕ್ರೂಟ್ಮೆಂಟ್ ಅಲ್ಲಿ ರಿಕ್ರೂಟ್ಮೆಂಟ್ ಗಳಲ್ಲಿ ನಿಮಗೆ ಸ್ಪೋರ್ಟ್ಸ್ ಅಲ್ಲಿ ನೀವು ಸ್ಟೇಟ್ ಲೆವೆಲ್ ಅಲ್ಲಿ ಭಾಗವಹಿಸಿದ್ದಾದ್ರೆ, ಪ್ರಶಸ್ತಿ ಪಡೆದುತ್ತೆ ಆದ್ರೆ ನಿಮ್ಗೆ ಮೀಸಲಾತಿ ಇರುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ವರ್ಕ್ ಆಗಿರ್ಬೋದು ಅಥವಾ ಇತರೆ I P S ಆಗಿರ್ಬೋದು, I F S ಅಲ್ಲೆಲ್ಲ ಸ್ಪೋರ್ಟ್ಸ್ ಕೋಟಾ ಇದೆ. ಹಾಗೆ ಹೀಗಾಗಿ ಮಕ್ಕಳು ಯಾರು ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನೀವು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ಬೇಕು. ನೀವು ಸ್ಟೇಟ್ ಲೆವೆಲ್ ಅಲ್ಲಿ ಭಾಗವಹಿಸ್ಬಿಟ್ಟು ಸರ್ಟಿಫಿಕೇಟ್ ನಿಮ್ಮಲ್ಲಿ ಇದ್ದಾಗ you can go for the recruitment process. ನಾನು ಕೋಟಾದಡಿಯಲ್ಲಿ, ಸ್ಪೋರ್ಟ್ಸ್ ಕೋಟಾದಡಿಯಲ್ಲಿ ಪ್ರಥಮವಾಗಿ ನಾನು ಸ್ಟೇಟ್ ಲೆವೆಲ್ ಅಲ್ಲಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಆ ಸರ್ಟಿಫಿಕೇಟ್ ಅನ್ನ ಪ್ರೆಸೆಂಟ್ ಮಾಡಿದಾಗ ನಿಮ್ಗೆ ಮೀಸಲಾತಿ ಇರುತ್ತೆ ರಿಕ್ರೂಟ್ಮೆಂಟ್ ಅಲ್ಲಿ. ಹೀಗಾಗ್ಬಿಟ್ಟು ಈ ಮೀಸಲಾತಿ ಅಡಿಯಲ್ಲಿ ನಿಮ್ಮ ಬ್ಯಾಂಕ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಈ ತರ ಎಲ್ಲ ಒಂದು ಇಲಾಖೆಗಳಲ್ಲಿ, ಡಿಪಾರ್ಟ್ಮೆಂಟ್ ಗಳಲ್ಲಿ ನಿಮ್ಗೆ ಕೋಟಾ ಇದೆ. ಅದರಿಂದ ಎಲ್ಲರೂ ಸಹ ಉತ್ಸಾಹದಿಂದ ಭಾಗವಹಿಸ್ಬೇಕು. ಮಕ್ಕಳು ಚೆನ್ನಾಗಿ ಭಾಗವಹಿಸ್ಬಿಟ್ಟು ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ, ಇದರ ಹಿಂದೆ ಕಾರ್ಯನಿರ್ವಹಿಸಿದಂತ ಎಲ್ಲ ದೈಹಿಕ ಶಿಕ್ಷಕರಿಗೆ ನಿಮ್ಮ ನಿಮ್ಮ ಒಂದು ಕೀರ್ತಿ ಅವರಿಗೆ ಸಲ್ಬೇಕಾಗತ್ತೆ. ಅದರಿಂದ ಎಲ್ಲರೂ ಭಾಗವಹಿಸಿ ಅತ್ಯುತ್ಸಾಹದಿಂದ ಪಾಲ್ಗೊಂಡ್ಬಿಟ್ಟು ಚೆನ್ನಾಗಿ ಆಡಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. All the best, children. Thank you every each and every.